ಆಗಸ್ಟ್ 14 ಬುಧವಾರದ ಸಂಚಿಕೆ ninadena. ವಿಕ್ರಮ್ ಅವರು ಆಟೋ ನಿಲ್ಲಿಸಿ ಅಲ್ಲಿ ಮಲ್ಕೊಂಡಿರ್ತಾರೆ, ಹೊರಗಡೆ ಮಲ್ಕೊಂಡಿರ್ತಾರೆ. ಆಗ ಜಯಮ್ಮ ಅವರು ಬರ್ತಾರೆ. ಬಂದು ವಿಕ್ರಮನ್ನ ಎಬ್ಬಿಸಿದಾಗ, ಜಯಮ್ಮ ನೀ ಯಾಕೆ ಬಂದೆ ಇಲ್ಲಿಗೆ, ಮಲ್ಕೋಬೇಕಿತ್ತು ತಾನೇ ಅಂತ ವಿಕ್ರಮ್ ಅವರು ಹೇಳ್ತಾರೆ.
ಆಗ
ಜಯಮ್ಮ ಅವರು ಹೇಳ್ತಾರೆ, ಮಗು ಹೊಟ್ಟೆಯಲ್ಲಿರಬೇಕಾದ್ರೇ ಆ ಮಗುಗೆ ಎಲ್ಲಿ ಥಂಡಿ ಆಗುತ್ತೋ, ನೆಗಡಿ ಆಗುತ್ತೋ ಅಥವಾ ತೊಂದರೆ ಆಗುತ್ತೋ ಅಂತ ಕಾಪಾಡ್ತಾರೆ. ಅಂಥದ್ರಲ್ಲಿ ಕಣ್ಣು ಮುಂದೆನೇ ನನ್ನ ಬಗ್ಗೆ ಈ ರೀತಿ ಹೊರಗಡೆ ಮಲ್ಕೊಂಡಿರೋದನ್ನು ನೋಡಿ ಜಯಮ್ಮ ಸಂಕಟ ಪಡ್ತಾ ಇರ್ತಾರೆ.
ನನ್ನ ಕಣ್ಣು ಮುಂದೆನೇ
ಇಷ್ಟು ಕಷ್ಟಪಡ್ತಿದ್ದೀಯಲ್ಲೋ, ಹೀಗೆ ತಾನೇ ಸುಮ್ಮನೆ ಇರ್ಲೋ ಅಂತ ಜಯಮ್ಮ ಅವರು ಹೇಳ್ತಾರೆ. ವಿಕ್ರಮ್ ಅವರು ಹೇಳ್ತಾರೆ, ಆಗ ನನಗೆ ಬರ್ತಿರೋ ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಅಂತಂದರೆ ಬೇತಾಳ ಡಿಸ್ಟರ್ಬ್ ಆಗಬಾರ್ದು ಅಂತ, ಅದಕ್ಕೋಸ್ಕರ ನನ್ನ ಕೋಪನ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ.
ಅಮ್ಮ.
ಆದರೆ ಒಂದಮ್ಮ, ನೀನು ನಿನ್ನ ಸೊಸೆ ಜೊತೆ ಇದೆಯಲ್ಲ, ಅದೇ ನೋಡಮ್ಮ ನನಗೆ ಧೈರ್ಯ ಕೊಡ್ತಾ ಇರೋದು ಅಂತ ವಿಕ್ರಮ್ ಅವರು ಹೇಳ್ತಾರೆ.